ಸ್ಥಳೀಯವಾಗಿ ಸರ್ ನಿಮ್ಮದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮಗೂ ಖಂಡಿಸ್ತೀನಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ಬಂದರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದು ಕೊಟ್ಟರೆ ನಾನು ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರೋಕೆ ನಾನು ಕಾವೇರಿ ವ್ಯಾಲಿ ಏನು ಪರಿಶೀಲನೆ ಯಾವಾಗ ಮಾಡ್ತೀರ ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು ನಿಮ್ಮೇಲೆ ಆಗಲ್ಲ ಸರ್ ವಿಧಾನಸೌಧ ಕೂತಿದ್ರಾವು ಕಲಿ ಬರ್ತದ ಇಲ್ಲ ಸರ್ ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರೆಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡ್ಸಿದಿರಿ ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದ್ ಮರಿ ಸಿಕ್ಕಿಲ್ಲ ಏನ್ ಮಾಡ್ಸಿದ್ರಿ ಸಲಹೆ ಕೊಡಿ ನೀವು ಆದ್ರೆ ಕೊಲೆ ಮಾಡಿದ್ರಿ ಸಲಹೆ ಕೊಡಕ್ಕೆ ಐ ಪಿ ಎಸ್ ಐ ಎ ಎಸ್ ಅಧಿಕಾರಿಗಳ ನಿಮ್ ಅಕ್ಕಪಕ್ಕ ಇರ್ತದೆ ಸಲಹೆ ಕೊಡ್ತಾರೆ

ಪತ್ರಿಕರ್ತರಿಗೆ ಇಷ್ಟು ಹೇಳೋದು ಅಲ್ಲಿಗೆ ಬಂದರೆ ಇವ್ರು ಜನ ಬಿಡಲ್ಲ ಇವ್ರ್ ನಾನು ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ ಎರಡನೇ ಮಾಡ್ತೀನಿ ಯಾಕ ಗಾಡಿಯ ಕಟ್ಟಿ ಗಾಡಿಯ ಕಟ್ಟಿ ಯಾರು ಸೇವೆ ಮಾಡಕ್ ಕುಂದಿರೋರು ಯಾರು ಸೇವೆ ಮಾಡಕ್ ಕುಂದಿರೋದು ಅಂತ ಯಾರ ಸೇವೆ ಮಾಡಕ್ போடக்கூடாது லாகலடி மேடல புடி சார் ಶಬ ಕೊಡ್ತೀರಿ ಅವ್ರಿಗೆ ಬಂದ್ರೆ ಅವ್ರು ಬನ್ನಿ ಆಯ್ತು ಬನ್ನಿ ಆಯ್ತು ಬನ್ನಿ ಬನ್ನಿ ಜೋಶಿ ನಿಮ್ ಜೋಷಣ ಯಾರ ಕಾಪಾಡಿ ಕುಂದ ನೀವು ಸಂಬಳ ಕೊಡ್ತಾರ ನಮ್ಮನ್ ಕಾಯಿ ಕೇಳಕ್ಕೆ ಆಯ್ತು ಮಗನಕಾಯಿ ಹಾಕಲ್ಲ ನಾನು ನೋಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ದೀರಾ ಅವನ್ನ ನೀವು ಯಾರು ಹೆಂಗ್ ಕೇಳಿದ್ರಿ ಯಾರು ಕಳ್ಳಿತ್ತು ಇಲ್ಲ ಇಲ್ವ ಇರ್ಟ್ ಹುಡ್ಕೊಳ್ಳ್ರಿ ಕೆಮ್ಮ ಕೇಳಿದೆ ಸರ್ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಅವಕಾಶ ನೀವ್ ಕೆಲಸ ಮಾಡಿ ಬಂದಿರೋ ಯೋಗ್ಯ ಅವ್ರು ಇತ್ತು ಮುಖಂಡ ಇದ್ದಾಗ್ಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡಿದೀರಿ ನೀವು ನಿಂತ್ಕೊಂಡು ಮಾತಾಡಿದೀವಿ ಈಗ ಬಂದು ನೀವು ಅವ್ರು ಅಟ್ಟ ನಿಂತ್ಕೊಂಡು ಮಾತಾಡಿದ್ರೆ ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ هيءه نيما احوال گه لهي دري نيما باه او نه كه لهي دري يان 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 كه لهي دري ي اڙي <laughs> اڙي

ايني ماڻھن کي پڙهڻ آون کي ڪهڙي ڳالهه ٻڌائي ڪهڙي ڳالهه ٻڌائي ڇا ٽائمنٽر سار نڪي نان کي پولييس پولييس ۾ ڇڏي ڏي سار ڀاڳ ۾ اڙي <laughs> اڙي